ನಮಸ್ತೆ ಸ್ನೇಹಿತರೆ, Basavashree Sheep Farm ತಮಗೆಲ್ಲ ಸ್ವಾಗತ. ನಾನು ಇವತ್ತು ಕುರಿ ಮತ್ತು ಮೇಕೆಗಳಲ್ಲಿ ಜಂತುನಾಶಕಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ಕುರಿ ಮೇಕೆಗಳಲ್ಲಿ ಎಷ್ಟು ಬಗೆಯ ಡಿವರ್ಮರ್ಗಳಿದ್ದಾವೆ, ಅವು ಹೇಗೆ ಕೆಲಸ ಮಾಡ್ತವೆ, ಎಷ್ಟು ಬಗೆಯ ಜಂತುಗಳಿದ್ದಾವೆ, ಅವುಗಳ ಜೀವನ ಚಕ್ರ ಏನು, ಅದನ್ನೆಲ್ಲ ತಿಳ್ಕೊಂಡಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಕುರಿ ಮೇಕೆಗಳಲ್ಲಿ ಜಂತುನಾಶಕಗಳನ್ನು ಬಳಕೆ ಮಾಡಬೇಕಾದ್ರೆ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಗೋಬೇಕಾಗುತ್ತೆ, ಆಮೇಲೆ ಯಾವ ಕಾಲದಲ್ಲಿ ಯಾವ ಜಂತುಗಳು ಅಧಿಕವಾಗಿರ್ತವೆ, ಅದಕ್ಕೆ ತಕ್ಕ ಹಾಗೆ ಯಾವ ಔಷಧಿ ಬಳಸಿದ್ರೆ ಸೂಕ್ತವಾಗಿರುತ್ತೆ, ಮತ್ತು ಹಲವಾರು ಬಗೆಯ ಸಾಕಾಣಿಕೆ ಪದ್ಧತಿಗಳಿದಾವೆ, grazing, semi grazing, stall feeding. So ಯಾವ್ಯಾವ ಸಾಕಾಣಿಕೆ ಪದ್ಧತಿಯಲ್ಲಿ ನಾವು ಯಾವ ರೀತಿ ಜಂತುನಾಶಕಗಳ ವೇಳಾಪಟ್ಟಿಯನ್ನ ಮಾಡ್ಕೋಬಹುದು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಾನು ಸವಿಸ್ತರವಾಗಿ ಚರ್ಚೆ ಮಾಡ್ತಾ ಇದ್ದೀನಿ. ಬನ್ನಿ ಶುರು ಮಾಡೋಣ. ಜಂತುಗಳನ್ನ ಪರಿಣಾಮಕಾರಿಯಾಗಿ ನಾಶ ಮಾಡ್ಬೇಕಂದ್ರೆ ಫೀಕಲ್ ಎಗ್ ಕೌಂಟು ಮಾಡಿಸಿದ್ರೆ ಒಳ್ಳೇದು. ಸೊ ನಾನು ಎಲ್ರಿಗೂ ರೆಕಮೆಂಡ್ ಮಾಡೋದಂದ್ರೆ ಯಾರ್ಯಾರಿಗೆ ಸಾಧ್ಯ ಆಗುತ್ತೆ ಅವರೆಲ್ಲ ನೀವು ಫೀಕಲ್ ಎಗ್ ಕೌಂಟ್ ಮಾಡಿಸಿ, ಫೀಕಲ್ ಎಗ್ ಕೌಂಟು ರಿಸಲ್ಟ್ ಆಧಾರದ ಮೇಲೆ ಯಾವ ಜಂತುನಾಶಕ ಸೂಕ್ತ ಅಂತ ನಿರ್ಧಾರ ಮಾಡ್ಬೋದು. ಒಂದ್ ವೇಳೆ ನಿಮ್ಗೆ ಹಲವಾರು ಕಾರಣಗಳಿಂದ ಫೀಕಲ್ ಎಗ್ ಕೌಂಟ್ ಮಾಡ್ಸಕ್ಕಾಗಿಲ್ಲ ಅಂದ್ರೆ ಕೆಲವೊಂದು ಮಾಹಿತಿಗಳ ಆಧಾರದ ಮೇಲೆ ನಾವು ಎಜುಕೇಟೆಡ್ ಗೆಸ್ ಮಾಡ್ಬೋದು, ಯಾವ ಜಂತು ಮೋಸ್ಟ್ ಪ್ರಾಬ್ಲಿ ಇನ್ಫೆಕ್ಟ್ ಆಗಿರ್ಬೋದು, ಅದಕ್ಕೆ ಯಾವ ಔಷಧಿ ಸೂಕ್ತ ಅಂತ ಅನ್ಕೊಂಡು ಅದ್ರ ಮೇಲೆ ನಾವು ಜಂತುನಾಶಕವನ್ನು ಉಪಯೋಗ ಮಾಡ್ಬೋದು. ಅದನ್ನ ಮಾಡ್ಬೇಕಂದ್ರೆ ನಮ್ಗೆ ಕಾಯಿಲೆ ಇತಿಹಾಸ ಗೊತ್ತಿರ್ಬೇಕು, ಅಂದ್ರೆ ಕ್ಲಿನಿಕಲ್ ಹಿಸ್ಟ್ರಿ ಅಂತಾರೆ. ಅಂದ್ರೆ ನಮ್ ಕುರಿ ಎಲ್ಲಿ ಮೇಯಕ್ ಹೋಗಿದೆ ಅನ್ನೋದ್ರ ಮೇಲೆ ನಾವು ನಿರ್ಧಾರ ಮಾಡ್ಬೋದು ಯಾವ ಜಂತು ಅದಕ್ಕೆ ಆಗಿರ್ಬೋದು ಅಂತ. ಅದಲ್ದೇನೆ ರೋಗ ಲಕ್ಷಣಗಳಿರ್ತವೆ, ಅಂದ್ರೆ ಬಾಟಲ್ ಜಾ ಇದ್ರೆ ಅದಕ್ಕೆ round worm, barber pole worm ಆಗಿರ್ಬೋದು, ಅಥವಾ ಲಿವರ್ ಫ್ಲೂಕ್ ಆಗಿದೆ ಅಂತ ಅನ್ಕೋಬಹುದು, ಅಥವಾ ಡಿಸೆಂಟ್ರಿ ಆಗ್ತಿರುತ್ತೆ. ಇಲ್ಲಾಂದ್ರೆ ಟೇಪ್ ವರ್ಮ್ಗಳಿದ್ರೆ ನಿಮ್ ಕಣ್ಣಿಗೆ ಕಂಡುಬಿಡ್ತವೆ, ಅನ್ನದಗಳ ತರ ಇಕ್ಕೆಲೆ ಹೋಗ್ತಾ ಇರ್ತವೆ. ಇಲ್ಲಾಂದ್ರೆ ಆ ಜನಾಂಗದಲ್ಲಿ ಇಷ್ಟಿಷ್ಟು ಉದ್ದ ಆ ಟೇಪ್ ವರ್ಮ್ಗಳು ನಿಮಗೆ ಕಾಣಿಸ್ಕೊಳ್ತವೆ. ಅದ್ರ ಮೇಲೇನು ನೀವು ಜಂತುನಾಶಕಗಳನ್ನ ಬಳಕೆ ಮಾಡಬಹುದು. ಅದಲ್ದೇನೆ ನೀವು ಇನ್ನೂ ಜಾಸ್ತಿ ಗೆಸ್ ಮಾಡ್ಬೇಕಂದ್ರೆ ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಯಾವ ಜಂತುಗಳು ಜಾಸ್ತಿ ಪ್ರಚಲಿತ ಇದಾವೆ ಅನ್ನೋದು ಒಂದಿಷ್ಟು ಪಬ್ಲಿಷ್ ಮಾಡಿರ್ತಾರೆ ಡೇಟಾ. ಅದರ ಆಧಾರದ ಮೇಲೆ ನಾವು ಒಂದಿಷ್ಟು ಎಜುಕೇಟೆಡ್ ಗೆಸ್ ಮಾಡ್ಕೋಬಹುದು, ಮೋಸ್ಟ್ಲಿ ಈ ಜಂತು ಆಗಿರ್ಬೋದು ಅಂತ ನಾವು ಪ್ರಿಕಾಷನರಿ ಮೆಜರ್ ತಗೊಂಡು ಆ ಜಂತಿಗೆ ತಕ್ಕದಂತ ಔಷಧಿಯನ್ನ ಕೊಡ್ಬೋದು. ಜಂತುನಾಶಕವನ್ನು ಕೊಡಬೇಕಾದ್ರೆ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ. ಅವು ಯಾವ್ಯಾವ ಅಂದ್ರೆ, ಸೊ ಬಾಟಲ್ಗಳ ಮೇಲೆ ಸ್ಪಷ್ಟವಾಗಿ ಬರ್ದಿರ್ತಾರೆ ಯಾವ ಕುರಿ ಮತ್ತು ಮೇಕೆಗೆ ಎಷ್ಟು ಡೋಸ್ ಕೊಡ್ಬೇಕಂತ, ಅದನ್ನ ನೀವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು. ಆಮೇಲೆ ಔಷಧಿ ಕೊಡ್ಬೇಕಾದ್ರೆ ಅದನ್ನ ಚೆಲ್ಲಾರ್ದಂತ ನೋಡ್ಕೋಬೇಕು. ಚೆಲ್ಲದ್ರಿಂದ ಔಷಧಿನೂ ವೇಸ್ಟ್, ಅದಕ್ಕೆ ಸರಿಯಾದ ಡೋಸು ಹೋಗೋದಿಲ್ಲ. ಇದರಿಂದ ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ಳೋದಕ್ಕೂ ಅವುಗಳಿಗೆ ಅನುಕೂಲ ಆಗುತ್ತೆ ಜಂತುಗಳಿಗೆ. ಸೊ ಅದಲ್ದೇನೆ ನಿಮ್ಗೆ ಏನಾದ್ರೂ ಕುರಿ ಮೇಕೆಗೆ ಡಿಸೆಂಟ್ರಿ ಇದ್ರೆ ಫಸ್ಟ್ ಡಿಸೆಂಟ್ರಿ ನಿಲ್ಲಿಸ್ಬೇಕು. ಯಾಕಂದ್ರೆ ಇವೆಲ್ಲ ಓರಲ್ ಕೊಡ್ತೀವಿ. ಡಿಸೆಂಟ್ರಿ ಇದ್ರೆ ಲೂಸ್ ಮೋಷನ್ ತರ ಹೋಗ್ತಾ ಇರುತ್ತಲ್ಲ, ಅದ್ರ ಜೊತೆಗೆ ಕೊಟ್ಟಂತ ಔಷಧಿನೂ ಹೊರಗಡೆ ಹೋಗ್ಬಿಡುತ್ತೆ. ಚಳಿಗಾಲದಲ್ಲಿ ಫೀಕಲ್ ಎಗ್ ಕೌಂಟ್ ಮಾಡಿಸೋದಾದ್ರೆ ಅದರ ನಿಖರವಾದ ಮಾಹಿತಿ ಸಿಗಲ್ಲ, ಅದು ಯಾಕೆ ಅಂತ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಔಷಧಿ ಕೊಡ್ಬೇಕಾದ್ರೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಮುಂಚೆ ನೀವು ಉಪವಾಸ ಇರಿಸ್ಬೇಕು.
ಯಾಕೆ ಉಪವಾಸ ಕೆಡಬೇಕಂದ್ರೆ ಅದ್ರದ್ದು ಬಯೋ ಅವೈಲಬಿಲಿಟಿ ಅಂತಾರೆ. ಅಂದ್ರೆ ಎಷ್ಟು ಹೊತ್ತು ನೀವು ಕೊಟ್ಟಂತ ಜಂತುನಾಶಕ ದೇಹದಲ್ಲಿ ಇರುತ್ತಲ್ಲ ಅಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ನಮ್ಮ ಹೊಟ್ಟೆ, ಕರುಳು, ನಮ್ಮ ಜನಾಂಗ ಯಾವ ತರ ಕೆಲಸ ಮಾಡುತ್ತೆ ಅಂದ್ರೆ ಅದಕ್ಕೆ ಫುಡ್ ಬಿದ್ದಷ್ಟು ಜಾಸ್ತಿ ಚಲನವಲನ ಇರುತ್ತೆ, ವರ್ಕ್ ಲೋಡ್ ತರ. ಜಾಸ್ತಿ ಫುಡ್ ಇದ್ರೆ ಜಾಸ್ತಿ ಮೂವ್ಮೆಂಟ್ ಇರುತ್ತೆ. ಆ ತರ ಮೂವ್ಮೆಂಟ್ ಆಗೋದ್ರಿಂದ ನೀವು ಕೊಟ್ಟಂತ ಜಂತುನಾಶಕ ಬೇಗ ಎಕ್ಸ್ಕ್ರೀಟ್ ಆಗ್ಬಿಡುತ್ತೆ, ಹೊರಗಡೆ ಹೋಗ್ಬಿಡುತ್ತೆ ದೇಹದಿಂದ. ಉದಾಹರಣೆಗೆ ಒಂದು ಐದು ಕೆಜಿ ಒಣ ಹುಲ್ಲು ಕೊಟ್ರೆ ಒಂದು ಕೆಜಿ ರಸಮೇವು ಕೊಡೋದು, ಒಂದ್ ನೂರು ಗ್ರಾಮ್ ಬೆಲ್ಲ ಕೊಟ್ರು, ಮೂರು ಕೊಟ್ಟರು ಅದಕ್ಕೆ ಎನರ್ಜಿ ಸೇಮೇ ಸಿಗುತ್ತೆ. ಐದು ಕೆಜಿ ಹುಲ್ಲಲ್ಲಿ ಎಷ್ಟು ಎನರ್ಜಿ ಸಿಗುತ್ತೆ, ನೂರು ಗ್ರಾಮ್ದಲ್ಲಿ ಅಷ್ಟೇ ಸಿಗುತ್ತೆ. ಆದ್ರೆ ಐದು ಕೆಜಿ ಹುಲ್ಲು ಕೊಟ್ರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಈ ತರ ತುಂಬೋದ್ರಿಂದ ಅದು ಬೇಗ ಚಲನವಲನ ಜಾಸ್ತಿ ಆಗುತ್ತೆ. ಈ ತರ ಆಗೋದ್ರಿಂದ ಜಂತುನಾಶಕ ಕೊಟ್ಟಂತ ಜಂತುನಾಶಕ ಹೊರಗಡೆ ಬೇಗ ಹೋಗ್ಬಿಡುತ್ತೆ. ಅದೇ ಜಾಗದಲ್ಲಿ ನೀವು ಸ್ವಲ್ಪ ಆಗುತ್ತೆ, ಅದು ವಾಲ್ಯೂಮ್ ಕಡಿಮೆ ಇರೋದ್ರಿಂದ ಸೊ ಅದು ಅಷ್ಟೊಂದು ಚಲನೆ ವಲನೆ ಆಗೋದಿಲ್ಲ. ಆದ್ರಿಂದ ಜಂತುನಾಶಕಗಳು ಬಹಳ ಹೊತ್ತು ದೇಹದಲ್ಲಿ ಇರ್ತವೆ, ಅದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತವೆ. ಬೆಲ್ಲನ ಯಾಕೆ ಕೊಡ್ಬೇಕಂದ್ರೆ ನೀವು ಉಪವಾಸ ಕೆಡವಿರ್ತೀರಲ್ಲ, ಆಲ್ರೆಡಿ ಒಂದು ಹದ್ನಾಲ್ಕು ತಾಸು ಉಪವಾಸ ಕೆಡವಿರ್ತೀರ. ಅದಾದ್ಮೇಲೆ ಜಂತುನಾಶಕ ಕೊಟ್ಟು ಮತ್ತೆ ಇನ್ನೊಂದು ಮೂರು ಗಂಟೆ ನಾಲ್ಕು ಗಂಟೆ ನೀವು ಮತ್ತೆ ಉಪವಾಸ ಕೆಡ್ತೀರ. ಆಲ್ಮೋಸ್ಟ್ ಅದೊಂದು ಇಪ್ಪತ್ತು ತಾಸು ಆ, ಉಪವಾಸ ಇರುತ್ತೆ. ಅದಕ್ಕೆ ಎನರ್ಜಿ ಬೇಕಲ್ಲ, ಆ ಎನರ್ಜಿಗೋಸ್ಕರ ನೀವು ಬೆಲ್ಲ ಕೊಡೋದ್ರಿಂದ ಅದಕ್ಕೆ ಸ್ವಲ್ಪ ಶಕ್ತಿ ಬರುತ್ತೆ. ಅದಕ್ಕೋಸ್ಕರ ಉಪವಾಸ ಇರಿಸಿ ಸ್ವಲ್ಪ ಬೆಲ್ಲ ಕೊಡೋ ವಾಡಿಕೆ ಉಂಟು. ಸೊ ಬೆಲ್ಲ ಯಾವ್ದಕ್ ಕೊಡ್ಬೇಕಂದ್ರೆ, ಆ ಒಂದ್ ವೇಳೆ ಅದು ತುಂಬಾ ವೀಕ್ ಇತ್ತು, ಅಷ್ಟೊತ್ತು ಆಲ್ರೆಡಿ ಬಡಕಲಾಗಿತ್ತು ಅಂದ್ರೆ ಅದನ್ನ ಇನ್ನೂ ಸ್ವಲ್ಪ ಉಪವಾಸ ಕೆಡಿದ್ರೆ ರಿಕವರಿ ಆಗೋದು ಕಷ್ಟ ಆಗುತ್ತೆ. ತುಂಬಾ ಹೆಲ್ದಿ ಇತ್ತು ಅನಿಮಲ್ ಅಂತಂದ್ರೆ ಅದಕ್ಕೆ ಬೆಲ್ಲ ಕೊಡದೇ ಇದ್ರೂ ನಡೆಯುತ್ತೆ. ಸೊ ಬೆಲ್ಲ ಕೊಡೋದು ಇದೇ ಕಾರಣಕ್ಕೆ. ನಮ್ಮಲ್ಲಿ ಹಲವಾರು ಬಗೆಯ ಸಾಕಾಣಿಕೆ ಪದ್ಧತಿಗಳಿದಾವೆ. ನೀವು ಫುಲ್ ಟೈಮ್ ಗ್ರೇಜಿಂಗ್ ಅಲ್ಲಿ ಅಂದ್ರೆ ಒಂದೂರಿಂದ ಇನ್ನೊಂದೂರಿಗೆ ಅಲೆಮಾರಿ ಕುರುಬರು ಇರ್ತಾರಲ್ಲ, ಅವ್ರಿಗೆ ಜಂತುಗಳನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಒಂದೊಂದು ಪ್ರದೇಶದಲ್ಲಿ ಒಂದೊಂದ್ ತರ ಜಂತುಗಳಿರ್ತವೆ. ಇನ್ನು ಸೆಮಿ ಗ್ರೇಜಿಂಗ್ ಅಲ್ಲಿ ಏನಾಗುತ್ತೆ, ನಿಮ್ ತೋಟದಲ್ಲೋ ಗದ್ದೆಯಲ್ಲೋ ಅಥವಾ ನಿಮ್ ಊರು ಸುತ್ತಮುತ್ತ ಮಾಡ್ತಾ ಇರ್ತೀರಲ್ಲ, ನಿಮಗೆ ಗೊತ್ತಿರುತ್ತೆ ನಿಮ್ ಪ್ರದೇಶದಲ್ಲಿ ಏನೇನ್ ಜಂತುಗಳಿದೆ ಅಂತ, ಸ್ವಲ್ಪ ಮಟ್ಟಿಗೆ ನಾವು ಕಂಟ್ರೋಲ್ ಮಾಡ್ಬೋದು. ಇನ್ನು ನಾವು ಸ್ಟಾಲ್ ಫೀಡಿಂಗ್ ವಿಚಾರಕ್ಕೆ ಬಂದ್ರೆ ಇಲ್ಲಿ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾವು ಜಂತುಗಳನ್ನ ಕಂಟ್ರೋಲ್ ಮಾಡ್ಕೋಬಹುದು. ಹೊಸದಾಗಿ ತಂದಿರಂತ ಕುರಿ ಮೇಕೆಗಳಿಗೆ ನೀವು ಡಿವಾರ್ಮಿಂಗ್ ಮಾಡಿ ನಿಮ್ ಶೆಡ್ ಒಳಗಡೆ ಬಿಟ್ಕಂದ್ರೆ ಆ, ಮುಂದೆ ಅದಕ್ಕೆ ಡಿವಾರ್ಮಿಂಗ್ ಮಾಡೋ ಅವಶ್ಯಕತೆನೇ ಬೀಳೋದಿಲ್ಲ. ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಮಾಡ್ಕೋಬಹುದು. ನಾವು ಫೀಕಲ್ ಎಗ್ ಕೌಂಟ್ ಮಾಡಿಸ್ತೇನೆ. ಸೊ ಬೇರೆ ಬೇರೆ ಪದ್ಧತಿಯಲ್ಲಿ ಅಂದ್ರೆ ಗ್ರೇಜಿಂಗ್ ಅಲ್ಲಿ, ಸೆಮಿ ಗ್ರೇಜಿಂಗ್ ಅಲ್ಲಿ ಅಥವಾ ಸ್ಟಾಲ್ ಫೀಡ್ ಅಲ್ಲಿ ನಾವು ಡಿವರ್ಮ್ ಮಾಡ್ಬೇಕಂದ್ರೆ ಮೊದಲು ನೋಡ್ಕೋಬೇಕು ನಮ್ಮ ಪ್ರದೇಶದಲ್ಲಿ ಅಥವಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎಷ್ಟೆಷ್ಟು ಆ, ಜಂತು ಪ್ರಮಾಣ ಇದೆ, ಅದು ಯಾವ ಕಾಲದಲ್ಲಿ ಅಧಿಕವಾಗಿರುತ್ತೆ, ಅದನ್ನ ನೋಡ್ಕಂದ್ರೆ ನಮಗೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನಮ್ಮ ಕರ್ನಾಟಕದ ರಾಜ್ಯಾದ್ಯಂತ ನೋಡಿದ್ರೆ ಟ್ರೆಮೆಟೋಡ್ಗಳು ಅಂದ್ರೆ ಲಿವರ್ ಫ್ಲೂಕ್ಗಳು ಒಂದರಿಂದ ಮೂರು ಪರ್ಸೆಂಟ್ ಇದಾವೆ, ಟೇಪ್ ವರ್ಮ್ಗಳು ಆರರಿಂದ ಏಳು ಪರ್ಸೆಂಟ್, ಅಧಿಕವಾಗಿರೋದು ನಿಮೆಟೋಡ್ಸ್ಗಳು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್, ಒಂದಿಷ್ಟು ಐಮೇರಾ ಕಾಕ್ಸಿಡಿಯನ್ನು ಇದಾವೆ. ಅದು ಬಿಟ್ಟು ಕೆಲವೊಂದಿಷ್ಟು ಮಿಕ್ಸ್ಡ್ ಇನ್ಫೆಕ್ಷನ್ ಇದಾವೆ. ಇದು ರಾಜ್ಯಾದ್ಯಂತ. ಬಟ್ ಇದ್ರಲ್ಲಿ ನೋಡೋದಾದ್ರೆ ಅಧಿಕವಾಗಿ ಕಂಡು ಬರೋದು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಇರೋದು ನಿಮೆಟೋಡ್ಗಳಂದ್ರೆ ರೌಂಡ್ ವರ್ಮ್ಗಳು ಇರ್ತವೆ. ಇದರಲ್ಲಿ ಮುಖ್ಯವಾಗಿ ಬಾರ್ಬರ್ ಪೋಲ್ ವರ್ಮ್, ಹಿಮಾಂಕಸ್ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಕಂಡು ಬರುತ್ತೆ.
ಇನ್ನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀವು ನೋಡೋದಾದ್ರೆ ಟ್ರಿಮೆಟೋಡ್ಗಳು ತುಂಬಾ ಕಡಿಮೆ ಇದಾವೆ, ಒಂದರಿಂದ ಮೂರು ಪರ್ಸೆಂಟ್ ತನಕ ಅಷ್ಟೇ ಇದಾವೆ. ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಈ ಭಾಗದಿಂದ ನೀವು ಜಾಸ್ತಿ ಕುರಿಗಳನ್ನ ತಗೊಂಡ್ ಹೋಗ್ತಾರೆ, ಫ್ಯಾಟ್ನಿಂಗ್ ಮಾಡೋಕಿರ್ಬೋದು ಅಥವಾ ಬ್ರೀಡಿಂಗ್ ಪರ್ಪಸ್ ಕೂಡ ತಗೊಂಡ್ ಹೋಗ್ತಾರೆ. ನಿಮ್ಗೊಂದು ಐಡಿಯಾ ಇರಲಿ ಅಂತ. ಇಲ್ಲಿ ಆ ಲಿವರ್ ಫ್ಲೂಕ್ಗಳು ತುಂಬಾ ಕಡಿಮೆ ಇದಾವೆ. ಯಾಕಂದ್ರೆ ಲಿವರ್ ಫ್ಲೂಕ್ಗಳು ಜಾಸ್ತಿ ಎಲ್ಲಿ ನೀರ್ ನಿಲ್ತವೆ ಅಥವಾ ಮಳೆ ಜಾಸ್ತಿ ಆಗಿರುತ್ತೆ, ಪಾಚಿ ಪ್ರದೇಶಗಳು ಇರ್ತಾವಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಕಂಡು ಬರ್ತವೆ. ಯಾಕಂದ್ರೆ ಬಸವನಹುಳುಗಳು ಎಲ್ಲಿ ಜಾಸ್ತಿ ಕಂಡು ಬರ್ತವೆ ಅಲ್ಲಿ ಆ ಇವು ಟ್ರಿಮೆಟೋಡ್ಗಳು ಜಾಸ್ತಿ ಇರುತ್ತೆ. ಸೊ ಮಿಕ್ಕಿದ್ದು ನಿಮೆಟೋಡ್ಸ್ಗಳು ಅಥವಾ ಸಿಸ್ಟೋಡ್ಸ್, ಟೇಪ್ವರ್ಮ್ ಅಂತ ಏನ್ ಕರಿತೀವಲ್ಲ, ಅದು ಅದು ನಮ್ಮ ರಾಜ್ಯದಲ್ಲಿ ಏನ್ ಎವರೇಜ್ ಇದೆಯಲ್ಲ ಅಷ್ಟೇ ಇದೆ ನಮ್ಮ ಕಲ್ಯಾಣ. ಇದನ್ನೇ ನೀವು ಶಿವಮೊಗ್ಗ ಆ ಪ್ರದೇಶ ಸುತ್ತಮುತ್ತ ನೋಡಿದ್ರೆ ಟ್ರಿಮೆಟೋಡ್ ಇದಾವಲ್ಲ, ಲಿವರ್ ಫ್ಲೂಕ್ಗಳು, ಇವು ಜಾಸ್ತಿ ಇದಾವೆ, ಸ್ವಲ್ಪ ಎರಡರಿಂದ ನಾಲ್ಕು ಪರ್ಸೆಂಟ್ ಇದಾವೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಇದಾವೆ. ಇದು ಯಾಕಂದ್ರೆ ಮೋಸ್ಟ್ಲಿ ಅಲ್ಲಿ ಮಳೆ ಜಾಸ್ತಿ ಇರುತ್ತೆ, ಹಂಗಾಗಿರ್ಬೋದು. ಅದು ಬಿಟ್ರೆ ಇಲ್ಲಿ ನಿಮೆಟೋಡ್ಗಳು ತುಂಬಾ ಕಡಿಮೆ, ರೌಂಡ್ ವರ್ಮ್ಗಳು ಸ್ವಲ್ಪ ಕಡಿಮೆ ಇದಾವೆ, ಟೇಪ್ ವರ್ಮ್ಗಳು ಕಡಿಮೆ ಇದಾವೆ. ಕಾಕ್ಸಿಡಿಯಾ ಸೇಮ್ ರಾಜ್ಯಾದ್ಯಂತ ಎಷ್ಟಿದೆ ಬೇರೆ ಪ್ರದೇಶದಲ್ಲಿ ಅಷ್ಟೇ ಇದೆ. ಇಲ್ಲಿ ಮಿಕ್ಸ್ಡ್ ಇನ್ಫೆಕ್ಷನ್ ಇಲ್ಲಿ ಜಾಸ್ತಿ ಕಂಡು ಬರುತ್ತೆ ಶಿವಮೊಗ್ಗ ಭಾಗದಲ್ಲಿ. ಸೊ ಈ ಮಾಹಿತಿ ಆಧಾರದ ಮೇಲೆ ಈ ಶಿವಮೊಗ್ಗ ಸುತ್ತಮುತ್ತ ಯಾರು ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡ್ತಾ ಇದಾರಲ್ಲ, ಅದ್ರ ಪ್ರಕಾರನೇ ನೀವು ಡಿವರ್ಮಿಂಗ್ ಮಾಡ್ಕೊಳ್ಳೋದು ಸೂಕ್ತವಾಗಿರುತ್ತೆ. ಎಲ್ಲ ವಯಸ್ಸಿನ ಕುರಿಗಳು ಹೊರಗಡೆ ಬಯಲಲ್ಲಿ ಮೇಯ್ದ್ರೂ ಕೂಡ ಎಲ್ಲದಕ್ಕೂ ಒಂದೇ ರೀತಿ ಜಂತುಗಳು ಇನ್ಫೆಕ್ಟ್ ಆಗೋದಿಲ್ಲ. ಕೆಲವೊಂದು ಅಂಶದ ಮೇಲೆ ಜಂತುಗಳ ಪ್ರಮಾಣ ಹೆಚ್ಚು ಕಡಿಮೆ ಆಗ್ತಿರ್ತವೆ. ಕೆಲವೊಂದು ಕುರಿಗಳಲ್ಲಿ ಜಾಸ್ತಿ ಕಾಣ್ತವೆ, ಕೆಲವೊಂದರಲ್ಲಿ ಕಡಿಮೆ ಕಾಣ್ತವೆ. ಕೆಲವೊಂದು ಟೈಮಲ್ಲಿ ಜಾಸ್ತಿ ಇರ್ತವೆ ಜಂತುಗಳು, ಕೆಲವೊಂದು ಟೈಮಲ್ಲಿ ಕಡಿಮೆ ಇರ್ತವೆ. ಅವು ಯಾವ್ಯಾವ ಅಂಶಗಳಂತ ನೋಡೋಣ. ಮೊದಲನೇದಾಗಿ ಸೆಕ್ಸ್ ಅಥವಾ ಲಿಂಗ. ಗಂಡು ಕುರಿಗಳಿಗೆ ಕಂಪೇರ್ ಮಾಡಿದ್ರೆ ಹೆಣ್ಣು ಕುರಿಗಳಲ್ಲಿ ಜಂತು ಬಾಧೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅವು ಮರಿ ಹಾಕೋದ್ರಿಂದ ಅವುಗಳಿಗೆ ಜಾಸ್ತಿ ಎನರ್ಜಿ ಎಲ್ಲ ಈ ಮರಿಗಳನ್ನ ಏರೋದಕ್ಕೆ, ಹಾಲು ಕುಡಿಸೋದಕ್ಕೆ ಹೋಗ್ಬಿಡುತ್ತೆ. ಇಮ್ಯೂನ್ ಸಿಸ್ಟಮ್ ಡೆವಲಪ್ ಮಾಡೋದಕ್ಕೆ ಅವುಗಳಿಗೆ ಆಗೋದಿಲ್ಲ. ಸೊ ಇದು ಬರೀ ಕುರಿ ಮೇಕೆಗಳೆಲ್ಲ, ಪ್ರಪಂಚದಲ್ಲಿರೋ ಯಾವುದೇ ಹೆಣ್ಣು ಪ್ರಾಣಿ ತಗೊಂಡ್ರೆ ಅದು ಮರಿ ಹಾಕೋದಕ್ಕಿಂತ ಮುಂಚೆ ಅಥವಾ ಮರಿ ಹಾಕಿದ ಮೇಲೆ ಒಂದಿಷ್ಟು ದಿನ ಅದು ತುಂಬಾ ಕ್ರಿಟಿಕಲ್ ಪೀರಿಯಡ್, ಅಲ್ಲಿ ಇಮ್ಯೂನ್ ಸಿಸ್ಟಮ್ ಸ್ವಲ್ಪ ಡೌನ್ ಇರುತ್ತೆ. ಸೊ ಅಂತ ಹೆಣ್ಣು ಕುರಿಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತವೆ. ಆಮೇಲೆ ಚಿಕ್ಕ ಮರಿಗಳಲ್ಲಿ ಇಮ್ಯೂನ್ ಸಿಸ್ಟಮ್ ಅಷ್ಟೊಂದು ಚೆನ್ನಾಗಿ ಡೆವಲಪ್ ಆಗಿರೋದಿಲ್ಲ, ಹಂಗಾಗಿ ಆರು ತಿಂಗಳಿಗಿಂತ ಕಡಿಮೆ ಇರ್ತವಲ್ಲ ಅಲ್ಲಿ ಜಾಸ್ತಿ ಕಾಣಿಸ್ಕೊಳ್ತವೆ. ಆರು ತಿಂಗಳಿಗಿಂತ ಮೇಲ್ಪಟ್ಟ ಕುರಿಗಳಲ್ಲಿ ಆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ, ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿ ಡೆವಲಪ್ ಆಗಿರೋದ್ರಿಂದ ಅಲ್ಲಿ ಜಂತುಗಳ ಬಾಧೆ ಕಡಿಮೆ ಇರುತ್ತೆ. ಅದಾದ್ಮೇಲೆ ಇನ್ನು ದೇಹದ ಸ್ಥಿತಿ ಏನಿರುತ್ತೆ, ಎಷ್ಟು ಆರೋಗ್ಯವಾಗಿದೆ ಅನ್ನೋದ್ರ ಮೇಲೂ ಕೂಡ ಆ ಜಂತು ಇನ್ಫೆಕ್ಷನ್ ಡಿಪೆಂಡ್ ಆಗಿರುತ್ತೆ. ತುಂಬಾ ಬಡಕಲು ಪ್ರಾಣಿಗಳು ಯಾವ ಇರ್ತಾವಲ್ಲ, ಅಂದ್ರೆ ತುಂಬಾ ಪುವರ್ ನ್ಯೂಟ್ರಿಷನ್ ಇರ್ತಾವಲ್ಲ, ಅವುಗಳು ಬರೀ ಜಂತುಗಳಿಗೆಲ್ಲ ಎಲ್ಲ ರೀತಿಯ ರೋಗಗಳಿಗೆ ತುತ್ತಾಗ್ತವೆ. ವಿಶೇಷವಾಗಿ ಜಂತುಗಳಿಗೆ ಅವು ತುತ್ತು ಆಗೇ ಆಗ್ತವೆ. ಇದಲ್ದೇನೆ ಕೆಲವೊಂದಿಷ್ಟು ಸೀಸನ್ಗಳಿರ್ತವೆ, ಅಂದ್ರೆ ಬೇಸಿಗೆಲಿ ಕಡಿಮೆ ಇರುತ್ತೆ ಜಂತುಗಳ ಪ್ರಮಾಣ, ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ಬೇಸಿಗೆ ಕಂಪೇರ್ ಮಾಡಿದ್ರೆ.
ಯಾಕೆ ಹೆಣ್ಣು ಕುರಿಗಳು ಮತ್ತು ಮರಿಗಳು ಜಾಸ್ತಿ ಜಂತು ಬಾಧೆಗೆ ತುತ್ತಾಗ್ತವೆ ಅಂದ್ರೆ, ಸಾಮಾನ್ಯವಾಗಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಬ್ರೀಡಿಂಗ್ ಸ್ಟಾರ್ಟ್ ಆಗೋದು ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ಬ್ರೀಡಿಂಗ್ ಆದ್ಮೇಲೆ ಅವು ಮರಿ ಹಾಕದೆ ಮಳೆಗಾಲ ಟೈಮಿಗೆ ಮರಿ ಹಾಕ್ತವೆ. ನವೆಂಬರ್, ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಮರಿ ಹಾಕ್ತವೆ. ಆ ಟೈಮಲ್ಲಿ ವಾತಾವರಣದಲ್ಲಿ ಜಂತುಗಳ ಪ್ರಮಾಣ ಜಾಸ್ತಿ ಇರುತ್ತೆ, ವರ್ಮ್ಗಳ ಪ್ರಮಾಣ. ಅಲ್ಲಿ ಇವು ಸುಲಭವಾಗಿ ಜಂತುಗಳಿಗೆ ತುತ್ತಾಗ್ತವೆ. ಅದಲ್ಲದೆ ಕೆಲವೊಂದಿಷ್ಟು ಬ್ರೀಡಿಂಗ್ ಸೆಷನ್ನು ಮಳೆಗಾಲದಲ್ಲಿ ಇರುತ್ತೆ, ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರಲ್ಲಿ. ಅಲ್ಲಿ ಬ್ರೀಡ್ ಅಂತಂದು ಫೆಬ್ರವರಿ, ಮಾರ್ಚಲ್ಲಿ ಮರಿ ಹಾಕ್ತವೆ. ಅಲ್ಲೂ ಕೂಡ ಒಂದು ಸ್ವಲ್ಪ ಜಂತುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಮಳೆಗಾಲದಲ್ಲಿ ಯಾವ ಕನ್ಸೀವ್ ಆಗಿರ್ತಾವಲ್ಲ ಅವು ಮರಿ ಹಾಕೋದು ಜನವರಿ, ಫೆಬ್ರವರಿ, ಮಾರ್ಚ್ ಈ ಟೈಮಲ್ಲಿ ಹಾಕ್ತವೆ ಕೆಲವೊಂದಿಷ್ಟು. ಆ ಟೈಮಲ್ಲಿ ವಾತಾವರಣದಲ್ಲಿ ಸ್ವಲ್ಪ ಜಂತುಗಳ ಪ್ರಮಾಣ ಮರಿ ಹಾಕಿರೋ ಕುರಿಗಳಲ್ಲಿ ಕಾಣಿಸ್ಕೊಳ್ತವೆ. ಅದಲ್ಲದೆ ಈ ಮಳೆಗಾಲದ ಟೈಮಲ್ಲಿ ಜಾಸ್ತಿ ಇರುತ್ತೆ ವಾತಾವರಣದಲ್ಲಿ ಜಂತುಗಳು. ಯಾಕಂದ್ರೆ ಮಳೆ ಟೈಮಲ್ಲಿ ಇವೆಲ್ಲ ವರ್ಮ್ಗಳು ವಾತಾವರಣಕ್ಕೆ ಬರ್ತವೆ. ಆ ಟೈಮಲ್ಲಿ ಜಾಸ್ತಿ ಮೇವು ಬರೋದ್ರಿಂದ ಈ ಸ್ವಲ್ಪ ತೇವಾಂಶ ಸಿಕ್ಕಾಗೆ ಎಲ್ಲ ಜಂತುಗಳು ಉಟ್ಕೊಳ್ತವೆ, ಹುಲ್ಲುಗಳು ಬೆಳಿತವೆ. ಇದೆಲ್ಲ ಬೆಳೆಯೋದ್ರಿಂದ ಕುರಿಗಳಿಗೆ ಒಂದು ಸೈಕಲ್ ಇರುತ್ತೆ. ಅವು ಮಳೆಗಾಲದಲ್ಲೇ ಮರಿ ಹಾಕಿದ್ರೆ ಅವುಗಳಿಗೆ ತಿನ್ನೋದಕ್ಕೆ, ಮರಿಗಳಿಗೆ ತಿನ್ನೋದಕ್ಕೆ ಹುಲ್ಲು ಸಿಗುತ್ತೆ. ಆ ಕಾರಣದಿಂದ ಮಳೆಗಾಲದಲ್ಲಿ ಇದೇ ಟೈಮಲ್ಲಿ ಜಂತುಗಳು ಜಾಸ್ತಿ ಇರೋ ಟೈಮಲ್ಲಿ ಇವು ಮರಿ ಆಗ್ತಾ ಇರ್ತವೆ. ಹಂಗಾಗಿ ಇಲ್ಲಿ ಜಂತುಗಳ ಪ್ರಮಾಣ ಜಾಸ್ತಿ ಕಂಡು ಬರುತ್ತೆ ಗರ್ಭಧರಿಸಿದ ಕುರಿಗಳಲ್ಲಿ ಮತ್ತು ಮರಿ ಹಾಕಿದ ಕುರಿಗಳಲ್ಲಿ. ಇನ್ನು ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಹುಟ್ಟಿದಂಥ ಮರಿಗಳು ಕೂಡ ಇಲ್ಲಿ ಬೆಳೆದು ಮೇಯಕ್ಕೆ ಬಂದಿರ್ತವೆ. ಇಲ್ಲೂ ಕೂಡ ಜಂತುಗಳ ಪ್ರಮಾಣ ಮರಿಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಲ್ಲದೆ ಮಳೆಗಾಲದಲ್ಲಿ ಒಂದಿಷ್ಟು ಜೂನ್ ಜುಲೈದಲ್ಲಿ ಒಂದಿಷ್ಟು ಮರಿ ಹುಟ್ಟಿರ್ತವೆ, ಅವು ಕೂಡ ಈ ಜಂತುಗಳಿಗೆ ತುತ್ತಾಗ್ತವೆ. ಈ ರೀತಿ ನಮ್ಗೆ ಆ ಪ್ರೆಗ್ನೆಂಟ್ ಅನಿಮಲ್ಗಳಲ್ಲಿ ಮತ್ತು ಮರಿಗಳಲ್ಲಿ ಜಂತುಗಳ ಪ್ರಮಾಣ ಕಂಡು ಬರುತ್ತೆ. ಮಳೆಗಾಲದಲ್ಲೇ ಯಾಕೆ ಜಾಸ್ತಿ ಜಂತುಗಳು ಕಂಡು ಬರ್ತವೆ ಅಂದ್ರೆ, ನಿಮ್ಮೆಲ್ರಿಗೂ ಗೊತ್ತಿರಂಗೆ ಯಾವುದೇ ಒಂದು ಪ್ರತಿಯೊಂದು ಜೀವಿ ಸರ್ವೈವ್ ಆಗ್ಬೇಕಂದ್ರೆ ಅದಕ್ಕೆ ಬಿಸಿಲು ಬೇಕು, ಸ್ವಲ್ಪ ತೇವಾಂಶನೂ ಬೇಕು. ಸೊ ಅದಕ್ಕೆ ಬೇಸಿಗೆ ಕಾಲದಲ್ಲಿ ಇವುಗಳು ಮೊಟ್ಟೆನ ವಾತಾವರಣಕ್ಕೆ ಬಿಡುಗಡೆ ಮಾಡಿದ್ರೆ ಆ ಬಿಸಿಲಿಗೆ ಅವು ಯಾವ ಬದುಕೋದಿಲ್ಲ. ಮೊಟ್ಟೆಗಳು ಮೊಟ್ಟೆಗಳು ಬದುಕಬೇಕು, ಮೇವು ಬೆಳಿಬೇಕು, ಯಾವ್ದಾದ್ರು ಒಂದು ಜೀವಿ ಬೆಳಿಬೇಕಂದ್ರೆ ಅದಕ್ಕೆ ಬಿಸಿಲು ಬೇಕು, ನೀರನ್ನು ಬೇಕು. ಸೊ ಹಂಗಾಗಿ ಜಾಸ್ತಿ ವರ್ಮ್ಗಳು ಜರ್ಮಿನೇಟ್ ಆಗೋದು, ಮೊಟ್ಟೆಗಳು ಏನು ಇರ್ತಾವಲ್ಲ ಅವು ಹೊರಗಡೆ ಬಂದು ಲಾರ್ವಾ ಆಗ್ಬೇಕಂದ್ರೆ ಅವುಗಳಿಗೆ ಸುಟೇಬಲ್ ಕಂಡೀಷನ್ ಇರ್ಬೇಕಂದ್ರೆ ಸ್ವಲ್ಪ ಬಿಸಿಲು ಇರಬೇಕು, ಸ್ವಲ್ಪ ನೀರು ಇರಬೇಕು. ಆ ತರ ನಮ್ಗೆ ಕಂಡೀಷನ್ ಸಿಗೋದು ಜೂನ್ ಇಂದ ಆಗಸ್ಟ್ ತನಕ. ಮಳೆನೂ ಬರ್ತಾ ಇರುತ್ತೆ, ಬಿಸಿಲು ಇರುತ್ತೆ. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ವರ್ಮ್ಗಳು ಜರ್ಮಿನೇಟ್ ಆಗ್ತವೆ. ಇದಾದ್ಮೇಲೆ ಸ್ವಲ್ಪ ಮಳೆ ಜಾಸ್ತಿ ಆಗೋದ್ರಿಂದ ಆಗಸ್ಟಲ್ಲೂ ಕೂಡ ನಿಂತ ನೀರಲ್ಲಿ ಕೆಲವೊಂದಿಷ್ಟು ವರ್ಮ್ಗಳು ಬೆಳೀತವೆ. ಸೊ ಈ ಜುಲೈದಿಂದ ಅಕ್ಟೋಬರ್ ತನಕ ಜಾಸ್ತಿ ವರ್ಮ್ಗಳು ನಮಗೆ ಕಂಡು ಬರ್ತವೆ. ಆಮೇಲೆ ಇದೇ ಟೈಮಲ್ಲಿ ಹೆಣ್ಣು ಕುರಿಗಳು ಮರಿಗಳು ಮೇಯೋದಕ್ಕೆ ಹೊರಗಡೆ ಬರೋದ್ರಿಂದ ಅವು ಜಾಸ್ತಿ ಸಸೆಪ್ಟಬಲ್ ಇರ್ತವೆ. ಅವುಗಳ ದೇಹ ಸೇರ್ಕೊಂಡು ಅಲ್ಲಿ ಜಾಸ್ತಿ ಅಭಿವೃದ್ಧಿ ಹೊಂದಿ ಅಲ್ಲಿ ಮತ್ತೆ ಮೊಟ್ಟೆ ಇಡ್ತವೆ. ಹಿಂಗಾಗಿ ಈ ಪೀರಿಯಡ್ ಇದೆಲ್ಲ ಜೂನ್ನಿಂದ ಅಕ್ಟೋಬರ್ ಇಲ್ಲಿ ಜಾಸ್ತಿ ಇರ್ತವೆ. ನಿಮಗೆ ಚಳಿಗಾಲ ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಆಗ್ತವೆ. ವಿಶೇಷವಾಗಿ ಇವೇನ್ ನಿಮೆಟೋಡ್ ಅಂತ ಹೇಳ್ತೇವಲ್ಲ, ರೌಂಡ್ ವರ್ಮ್ಗಳು, ಅವು ಹೈಬರ್ನೇಷನ್ಗೆ ಹೋಗ್ತವೆ. ಹೈಬರ್ನೇಷನ್ ಅಂದ್ರೆ ಚಳಿಗಾಲದ ಕೊನೆ ಕೊನೆಗೆ ಅವು ಇನ್ಆಕ್ಟಿವ್ ಆಗಿಬಿಡ್ತವೆ. ಅವು ಮೊಟ್ಟೆಗಳನ್ನು ಇಡೋದಿಲ್ಲ, ಮೆಟಬಲಿಕಲಿ ಇನ್ಆಕ್ಟಿವ್ ಆಗಿಬಿಡ್ತವೆ. ಹಂಗಾಗಿ ಇವುಗಳ ಪ್ರಮಾಣ ಕಡಿಮೆ ಆಗುತ್ತೆ. ವಿಶೇಷವಾಗಿ ನಿಮಗೆ ಮಾರ್ಚಿಂದ ಜೂನ್ ತನಕ ನಿಮೆಟೋಡ್ಗಳು ಕಂಡು ಬರೋದಿಲ್ಲ. ಹಂಗಾಗಿ ಇಲ್ಲಿ ಜಂತುಗಳ ಪ್ರಮಾಣ ಕಡಿಮೆ ಕಂಡು ಬರುತ್ತೆ. ಜಂತು ಅಷ್ಟೊಂದು ಗಂಭೀರವಾದ ಸಮಸ್ಯೆ ಅಂದ್ರೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕುರಿ ಮೇಕೆಗಳು ಜಂತುಗಳಿಗೆ ಎಕ್ಸ್ಪೋಸ್ ಆಗಿಬಿಡುತ್ತವೆ. ಒಂದು ಗ್ರಾಮಲ್ಲಿ ಏನಿಲ್ಲ ಅಂದ್ರೂ ಎರಡು ನೂರು ಮೊಟ್ಟೆಗಳಿರ್ತವೆ. ಸೀರಿಯಸ್ ಕೇಸಸ್ ಅಲ್ಲಿ ಎರಡ್ ಸಾವಿರನೂ ಇರ್ತವೆ. ಒಂದ್ ದಿನಕ್ಕೆ ಒಂದೂವರೆ ಕೆಜಿ ಇಕ್ಕೆ ಆಗ್ತವೆ ಕುರಿ ಮೇಕೆ, ಅಂದ್ರೆ ಹದಿನೈದು ನೂರು ಗ್ರಾಮ್. ಹದಿನೈದು ನೂರು ಇಂಟು ಎರಡು ನೂರು ಅಂತ ಮಾಡಿದ್ರೆ ಮೂರು ಲಕ್ಷ ಮೊಟ್ಟೆಗಳು ರಿಲೀಸ್ ಆಗ್ತವೆ. ಒಂದು ವೇಳೆ ಒಂದ್ ನೂರು ಕುರಿಗಳು ಒಂದ್ ಎಕರೆಯಲ್ಲಿ ಮೇಯ್ತಾ ಇದ್ವು ಅಂದ್ರೆ ಒಂದ್ ದಿನಕ್ಕೆ ಮೂರು ಕೋಟಿ ಮೊಟ್ಟೆಗಳನ್ನ ಇಡ್ತವೆ. ಆದ್ರೆ ಒಂದ್ ದಿನ ಪೂರ್ತಿ ಅಲ್ಲಿ ನಿಂತಿರೋದಿಲ್ಲ, ಸುಮ್ನೆ ಒಂದ್ ತಾಸಲ್ಲಿ ನಿಂತಿದ್ದಾವಂದ್ರೂ ನೀವು ಇಪ್ಪತ್ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ಏನಿಲ್ಲ ಅಂದ್ರೆ ಒಂದ್ ತಾಸಿಗೆ ಹನ್ನೆರಡೂವರೆ ಲಕ್ಷ ಮೊಟ್ಟೆಗಳು ಬರ್ತವೆ. ಒಂದ್ ಐದ್ ನಿಮಿಷ ನಿಂತ್ಬಿಟ್ರೆ ಒಂದ್ ಎರಡ್ ಲಕ್ಷ ಮೊಟ್ಟೆ, ಒಂದ್ ಐದೇ ನಿಮಿಷ ನಿಂತಿದ್ರೆ ಎರಡ್ ಲಕ್ಷ ಮೊಟ್ಟೆಗಳು ಆ ಒಂದ್ ಎಕರೆ ಪ್ರದೇಶದಲ್ಲಿ ರಿಲೀಸ್ ಆಗ್ತವೆ. ಇದರಿಂದ ಪ್ಯಾನಿಕ್ ಆಗೋದಂತ ಏನಿರೋದಿಲ್ಲ. ಈ ಎಲ್ಲಾ ಮೊಟ್ಟೆಗಳು ಎಲ್ಲಾ ಕುರಿಗಳಿಂದ ಬರೋದಿಲ್ಲ. ಇದರಲ್ಲಿ ಬಹುತೇಕ ಏಯ್ಟಿ ಪರ್ಸೆಂಟ್ ಬರೋದು ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಕುರಿಗಳಿಂದ. ಏನಿದು ಏಯ್ಟಿ ಟ್ವೆಂಟಿ ಪರ್ಸೆಂಟ್ ರೂಲ್ ಅಂದ್ರೆ, ಒಂದು ಕುರಿ ಹಿಂಡಲ್ಲಿ ಎಲ್ಲ ಕುರಿಗಳು ಈಕ್ವಲ್ ಆಗಿ ಇನ್ಫೆಕ್ಟ್ ಆಗಿರೋದಿಲ್ಲ. ಕೇವಲ ಒಂದು ಇಪ್ಪತ್ತು ಪರ್ಸೆಂಟ್ ಕುರಿಗಳು ಹೆವಿ ಇನ್ಫೆಕ್ಟ್ ಆಗಿರ್ತವೆ. ಅವು ಯಾವಂದ್ರೆ, ನಾ ಆಲ್ರೆಡಿ ಡಿಸ್ಕಸ್ ಮಾಡ್ದಂಗೆ ಗರ್ಭಧರಿಸಿದ ಕುರಿಗಳು, ಅವುಗಳ ಇಮ್ಯೂನ್ ಸಿಸ್ಟಮ್ ಕಡಿಮೆ ಇರುತ್ತೆ, ಹಂಗಾಗಿ ಅವುಗಳು ಜಾಸ್ತಿ ಎಕ್ಸ್ಪೋಸ್ ಆಗ್ತವೆ. ಅದಲ್ದೇನೆ ಹಾಲು ಉಣಿಸಂತ ತಾಯಿ ಕುರಿಗಳು ಇರ್ತವಲ್ಲ, ಅವು ಕೂಡ ಜಾಸ್ತಿ ಇನ್ಫೆಕ್ಟ್ ಆಗ್ತವೆ, ಹಂಗಾಗಿ ಅವುಗಳು ಜಾಸ್ತಿ ಎಗ್ಗಳನ್ನ ವಾತಾವರಣಕ್ಕೆ ರಿಲೀಸ್ ಮಾಡ್ತವೆ. ಇವುಗಳನ್ನು ಬಿಟ್ಟು ಚಿಕ್ಕ ಮರಿಗಳು, ಅವುಗಳ ಇಮ್ಯೂನ್ ಸಿಸ್ಟಮ್ ಕಡಿಮೆ ಇರುತ್ತೆ, ಅವು ಎಕ್ಸ್ಪೆಷಲಿ ಈ ತಾಯಿ ಕುರಿಯಿಂದನೇ ಓಡಾಡ್ತಿರ್ತವೆ, ಹಂಗಾಗಿ ಅವು ಜಾಸ್ತಿ ಹೆವಿಲಿ ಇನ್ಫೆಕ್ಟ್ ಆಗಿರ್ತವೆ. ಅದು ಬಿಟ್ರೆ ತುಂಬಾ ಪುವರ್ ಬಾಡಿ ಕಂಡೀಷನ್ ಇರ್ತಲ್ಲ ಬಡಕಲ ಕುರಿಗಳು, ಅವುಗಳು ಕೂಡ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡ್ತವೆ. ಇವು ಕುರಿಗಳೇ ಜಾಸ್ತಿ ಜಂತುಗಳಿಗೆ ತುತ್ತಾಗ್ತವೆ. ನಾವು ಡಿವರ್ಮ್ ಆದ್ರೆ ಇವುಗಳನ್ನ ಗಮನದಲ್ಲಿ ಇಟ್ಕೊಂಡು ನಾವು ಡಿವರ್ಮಿಂಗ್ ಮಾಡ್ಬೇಕಾಗುತ್ತೆ. ಯಾವ ಜಂತುಗಳಿಗೆ ಯಾವ ಜಂತುನಾಶಕ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಈ ಟೇಬಲ್ ಲಿಸ್ಟ್ ಮಾಡಿದೀನಿ. ಬರೀ ಈ ಟೇಬಲ್ ನೋಡ್ಕೊಂಡು ನಾವು ಹಂಗೆಲ್ಲ ಕೊಡಕ್ಕಾಗಲ್ಲ, ಯಾಕಂದ್ರೆ ಕೆಲವೊಂದು ಜಂತುನಾಶಕಗಳನ್ನ ರಿಸ್ಟ್ರಿಕ್ಷನ್ ಇರ್ತವೆ. ಉದಾಹರಣೆಗೆ ಅಲ್ಬೆಂಡಜಲು, ಅದು ಅರ್ಲಿ ಪ್ರೆಗ್ನೆನ್ಸಿ ಸೇಫ್ ಅಲ್ಲ, ಅಂದ್ರೆ ಕುರಿ ಪ್ರೆಗ್ನೆಂಟ್ ಆಗಿ ಮೂವತ್ತು ದಿನ ಅಥವಾ ಅದಕ್ಕಿಂತ ಕಡಿಮೆ ಟೈಮ್ ಆಗಿದ್ರೆ ಆ ಟೈಮಲ್ಲಿ ಅಲ್ಬೆಂಡಜಲ್ ಕೊಡಂಗಿಲ್ಲ. ಮಾಕ್ಸಿಡೆಕ್ಟಿನು ತುಂಬಾ ಚಿಕ್ಕ ಮರಿಗಳಿಗೆ ಕೊಡಕ್ಕಾಗಲ್ಲ. ಈ ತರ ಎಲ್ಲ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಇರ್ತವೆ. ಆ ರಿಸ್ಟ್ರಿಕ್ಷನ್ ಆಧಾರದ ಮೇಲೆ ನಾವು ಜಂತುನಾಶಕನ ಕೊಡಬೇಕಾಗುತ್ತೆ. ಮುಂದಿನ ಟೇಬಲ್ ಅಲ್ಲಿ ನಾನು ಕೆಲವೊಂದಿಷ್ಟು ಪ್ಲಸ್ ಮೈನಸ್ ಅಥವಾ ಅದ್ರದ್ದು ರಿಮಾರ್ಕ್ಸ್ ಬರ್ದಿದ್ದೀನಿ, ಆ ಟೇಬಲ್ ನೋಡಿ.
ಈ ಟೇಬಲಲ್ಲಿ ಯಾವುದು ಬ್ರಾಡ್ ಸ್ಪೆಕ್ಟ್ರಮು, ಯಾವುದು ತುಂಬ ಸ್ಪೆಸಿಫಿಕ್ ಅಂತ ಲಿಸ್ಟ್ ಮಾಡಿದ್ದೀನಿ. ಕೆಲವೊಂದು ರಿಮಾರ್ಕ್ಸ್ ಇದ್ದಾವೆ, ಯಾವ ಸಂದರ್ಭದಲ್ಲಿ ಯಾವುದನ್ನು ಕೊಡಬೇಕಾಗುತ್ತೆ, ಯಾವುದು ಲಾಂಗ್ ಆ್ಯಕ್ಟಿಂಗು, ಯಾವುದು ಟಾಕ್ಸಿಸಿಟಿ ಇದೆ, ಯಾವುದಕ್ಕೆ ರೆಸಿಸ್ಟೆನ್ಸ್ ಇದೆ, ಅದನ್ನೆಲ್ಲ ಲಿಸ್ಟ್ ಮಾಡಿದ್ದೀನಿ. ಈ ಎಲ್ಲ ಜಂತುನಾಶಕ ಪ್ಲಸ್ ಮೈನಸ್ ನಾನು ಹೇಳೋಕೆ ಹೋಗೋದಿಲ್ಲ, ರಿಮಾರ್ಕ್ಸ್ ಕಾಲಮಲ್ಲಿ ಎಲ್ಲ ಬರೆದಿದ್ದೀನಿ. ನೀವು ಇದನ್ನ ಪಾಸ್ ಮಾಡ್ಕೊಂಡು ಓದ್ಕೋಬಹುದು. ಸೊ ಇದನ್ನ ನೋಡ್ಕೊಳ್ಳೋದ್ರಿಂದ ನಿಮಗೆ ಕಾಂಬಿನೇಷನ್ ಪ್ರಿಪೇರ್ ಮಾಡ್ಕೊಳ್ಳೋಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಒಂದೊಂದು ರೀತಿ ಕುರಿ ಸಾಕಾಣಿಕೆ ಪದ್ಧತಿಗೆ ಯಾವ ರೀತಿ ನಾವು ವೇಳಾಪಟ್ಟಿ ಮಾಡ್ಕೋಬಹುದು ಅಂತ ನೋಡೋದಾದ್ರೆ ನಮ್ಗೆ ಆಲ್ರೆಡಿ ಗೊತ್ತಿದೆ ಯಾವ ಸಂದರ್ಭದಲ್ಲಿ, ವರ್ಷದ ಯಾವ ತಿಂಗಳಲ್ಲಿ ಯಾವ ಜಂತುಗಳು ಆ, ಜಾಸ್ತಿ ಇರ್ತವೆ, ಆಮೇಲೆ ಯಾವ ಕುರಿಗಳು ಜಂತುಗಳಿಗೆ ಸುಲಭವಾಗಿ ತುತ್ತಾಗ್ತವೆ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಅದರ ಆಧಾರದ ಮೇಲೆ ನಾವು ವೇಳಾಪಟ್ಟಿನ ಮಾಡ್ಕೋಬಹುದು. ಜಂತುನಾಶಕಗಳ ಬಳಕೆಯನ್ನು ಮಾಡಬೇಕು, ಒಂದು ವೇಳಾಪಟ್ಟಿ ಮಾಡಬೇಕಂದ್ರೆ ಸೊ ಸಾಮಾನ್ಯವಾಗಿ ವರ್ಷದಲ್ಲಿ ಮೂರರಿಂದ ನಾಲ್ಕು ಸರಿ ನಾವು ಜಂತುನಾಶಕನ ಕೊಡ್ಬೋದು. ಕೆಲವೊಂದು ಸೀರಿಯಸ್ ಕೇಸಲ್ಲಿ ಎರಡು ಎರಡು ತಿಂಗಳಿಗೆ ಒಂದ್ಸರಿನೂ ಜಂತುನಾಶಕ ಕೊಡಬೇಕಾಗುತ್ತೆ. ನಾವು ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದ್ರೆ ಜೂನಿಂದ ಸ್ಟಾರ್ಟ್ ಮಾಡೋಣ, ಯಾಕಂದ್ರೆ ಇದೇ ಟೈಮಲ್ಲಿ ಎಲ್ಲಾ ಜಂತುಗಳು ಉದ್ಭವ ಆಗ್ತವೆ. ಜೂನಿಂದ ಆಗಸ್ಟ್ ಒಂದು ಮೂರು ತಿಂಗಳು ನಾವು ವಿಂಡೋ ನೋಡ್ಕೊಂಡ್ರೆ ಫಸ್ಟಿಗೆ ನಾವು ಅಲ್ಬೆಂಡಜಲ್ ಕೊಡೋದು ಉತ್ತಮ, ಯಾಕಂದ್ರೆ ಇದು ಬ್ರಾಡ್ ಸ್ಪೆಕ್ಟ್ರಮ್, ಎಲ್ಲಾ ಜಂತುಗಳನ್ನು ಕವರ್ ಮಾಡುತ್ತೆ. ಇದು ಡಿಸ್ಅಡ್ವಾಂಟೇಜ್ ಏನಂದ್ರೆ ಇದಕ್ಕೆ ಇತ್ತೀಚೆಗೆ ರೆಸಿಸ್ಟೆನ್ಸ್ ಬೆಳೆಸ್ಕೊಳ್ತಾ ಇದ್ದಾವೆ. ಅಂತ ಸಂದರ್ಭದಲ್ಲಿ ರೆಸಿಸ್ಟೆನ್ಸ್ ಏನಾದರೂ ಬೆಳೆಸ್ಕೊಳ್ತಾ ಇದೆ ಅಂದ್ರೆ ಅಲ್ಬೆಂಡಜಲ್ ಜೊತೆಗೆ ಐವರ್ಮೆಕ್ಟಿನ್ ಒಂದು ಕಾಂಬಿನೇಷನ್ ಬರುತ್ತೆ, ಅಲ್ಬೆನ್ಜಾ ಪ್ಲಸ್ ಅಂತ. ಅದನ್ನು ಕೊಡೋದ್ರಿಂದ ಎಲ್ಲದನ್ನು ಕವರ್ ಮಾಡುವುದು. ಒಂದು ವೇಳೆ ನಿಮ್ಮ ಕುರಿ ಹಿಂಡಲ್ಲಿ ಒಂದರಿಂದ ಎರಡು ತಿಂಗಳು ಪ್ರೆಗ್ನೆಂಟ್ ಕುರಿಗಳಿದ್ದಾವೆ ಅಂದ್ರೆ ಇದು ಅಲ್ಬೆಂಡಜಲ್ ಪ್ರೆಗ್ನೆನ್ಸಿ ಸೇಫ್ ಅಲ್ಲ, ಎಸ್ಪೆಷಲಿ ಅರ್ಲಿ ಟೈಮಲ್ಲಿ. ಅಂತ ಸಂದರ್ಭದಲ್ಲಿ ಫೆನ್ಬೆಂಡಜಲ್ ಕೊಡ್ಬೋದು, ಅದ್ರ ಜೊತೆಗೆ ಪ್ರಾಜಿಕ್ವಿಂಟಲ್ ಕೊಡ್ಬೋದು. ನೆಕ್ಸ್ಟ್ ರೌಂಡು ನೀವು ಸೆಪ್ಟೆಂಬರ್ ಇಂದ ನವೆಂಬರ್ ತನಕ ಇನ್ನೊಂದು ರೌಂಡ್ ಕೊಡ್ಬೋದು. ಮೊದಲನೇ ರೌಂಡಲ್ಲಿ ನೀವು ಬೆಂಜಮಿಡಜಲ್ ಕಾಂಪೌಂಡ್ ಅಂದ್ರೆ ಅಲ್ಬೆಂಡಜಲ್, ಫೆನ್ಬೆಂಡಜಲ್ ಕೊಟ್ಟಿದ್ರೆ ನೆಕ್ಸ್ಟ್ ಚೇಂಜ್ ಮಾಡಬೇಕಾಗುತ್ತೆ, ಲಿವಾಮಿಸಲ್ ಕೊಡ್ಬೋದು. ಇದು ನಿಮೆಟೋಡ್ಗಳಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಟ್ರೈಕೋಬೆಂಡಜಲ್ನ ಮಿಕ್ಸ್ ಮಾಡ್ಬೋದು. ಯಾಕಂದ್ರೆ ಈ ಪೀರಿಯಡ್ ಅಲ್ಲಿ ಸೆಪ್ಟೆಂಬರ್ ಇಂದ ನವೆಂಬರ್ದಲ್ಲಿ ನಿಮಗೆ ನಿಮೆಟೋಡ್ಗಳು ಆಮೇಲೆ ಲಿವರ್ ಫ್ಲೂಕ್ಗಳು ಜಾಸ್ತಿ ಇರ್ತವೆ. ಈ ಟೈಮಲ್ಲಿ ನೀವು ಇವೆರಡನ್ನು ಕೊಡೋದ್ರಿಂದ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಲಿವೋಪಾಸ್ ಅಂತ ಒಂದು ಬರುತ್ತೆ ಕಾಂಬಿನೇಷನ್, ಅದರಲ್ಲಿ ಲಿವಮಿಸಲು ಆಕ್ಸಿಕ್ಲೋಸನೈಡ್ ಇರುತ್ತೆ. ಆಕ್ಸಿಕ್ಲೋಸನೈಡ್ಸು ಇವು ಲಿವರ್ ಫ್ಲೂಕಿಗೆ ಸ್ಪೆಸಿಫಿಕ್ ಇರ್ತವೆ. ಅದು ಇಲ್ಲ ಅಂದ್ರೆ ಕ್ಲೋಸೆಂಟಾಮೆಕ್ಟಿನ್ ಅಂತ ಇರುತ್ತೆ, ಅದು ಕ್ಲೋಸೆಂಟಲು ಮತ್ತು ಐವರ್ಮೆಕ್ಟಿನ್. ಕ್ಲೋಸೆಂಟಲು ಲಿವರ್ ಫ್ಲೂಕಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಐವರ್ಮೆಕ್ಟಿನ್ ನಿಮೆಟೋಡಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಕಾಂಬಿನೇಷನ್ ಕೊಡ್ಬೋದು. ನೆಕ್ಸ್ಟ್ ರೌಂಡು ಡಿಸೆಂಬರ್ ಇಂದ ಫೆಬ್ರವರಿ ತನಕ ಈ ಟೈಮಲ್ಲಿ ರೆಫಾಕ್ಸನೈಡ್ ಕೊಡೋದು ಸೂಕ್ತ. ಯಾಕಂದ್ರೆ ಇದು ನಿಮೆಟೋಡ್ಗೂ ಕೆಲಸ ಮಾಡುತ್ತೆ, ಲಿವರ್ ಫ್ಲೂಕ್ಗೂ ಕೆಲಸ ಮಾಡುತ್ತೆ. ಇದನ್ನ ಕೊಡೋದ್ರಿಂದ ಇದು ಬ್ರಾಡ್ ಸ್ಪೆಕ್ಟ್ರಮ್ ಎರಡನ್ನೂ ಕವರ್ ಮಾಡುತ್ತೆ. ಅದನ್ನ ಕೊಡೋಕ್ಕಾಗಿಲ್ಲ ಅಂದ್ರೆ ಪೈರೆಂಟಲ್ ಕೊಡ್ಬೋದು ನೀವು. ಒಂದು ವೇಳೆ ಇಕ್ಕೆಲಿ ನಿಮಗೆ ಟೇಪ್ ವರ್ಮ್ಗಳು ಕಂಡು ಬಂದ್ರೆ ಪ್ರಾಜಿ ಪ್ಲಸ್ ಕೊಡ್ಬೋದು. ಪ್ರಾಜಿ ಕ್ವಿಂಟಲ್ ಪ್ಲಸ್ ಪೈರೆಂಟಲ್ ಇದು ಕೊಡೋದ್ರಿಂದ ಟೇಪ್ ವರ್ಮ್ಗಳನ್ನು ಕವರ್ ಮಾಡುತ್ತೆ, ನಿಮ್ಯಾಟೋಡ್ಗಳನ್ನು ಕವರ್ ಮಾಡುತ್ತೆ. ಈ ರೀತಿ ನೀವು ಡಿಸೆಂಬರ್ ಇಂದ ಫೆಬ್ರವರಿ ತನಕ ಇದನ್ನ ಪ್ಲಾನಿಂಗ್ ಮಾಡ್ಕೊಳ್ಳೋದು ಸೂಕ್ತ. ಇನ್ನು ಕೊನೆ ರೌಂಡು ಮಾರ್ಚ್, ಏಪ್ರಿಲ್, ಮೇ, ಈ ಬೇಸಿಗೆಲಿ ಸ್ವಲ್ಪ ಕಡಿಮೆನೇ ಇರ್ತವೆ. ಅದರಲ್ಲಿ ಎಕ್ಸ್ಪೆಷಲಿ ನಿಮೆಟೋಡ್ಗಳು ಕಡಿಮೆ ಇರ್ತವೆ. ಇದ್ರೆ ನಿಮ್ಗೆ ಏನಾದರೂ ಲಿವರ್ ಫ್ಲೂಕ್ಗಳು ಇರ್ಬೋದು. ಕ್ಲೋಸೆಂಟಲ್ ಕೊಡೋದ್ರಿಂದ ಮ್ಯಾಚೂರ್ ಲಿವರ್ ಫ್ಲೂಕ್ ಇದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಒಂದ್ ವೇಳೆ ನಿಮ್ಗೆ ಲಿವರ್ ಫ್ಲೂಕ್ ಇಲ್ಲ ಅಂತ ಕನ್ಫರ್ಮ್ ಆದ್ರೆ ಈ ಟೈಮಲ್ಲಿ ಮಾಕ್ಸಿಡೆಕ್ಟಿನ್ ಕೊಡ್ಬೋದು. ಇದು ಲಾಂಗ್ ಆಕ್ಟಿಂಗ್ ಡ್ರಗ್. ಇದು ಇದು ಹೈಪೋಬಯಾಸಿಸ್ ಏನಿರುತ್ತಲ್ಲ, ಹೈಬರ್ನೇಷನ್ ಅಲ್ಲಿ ಇರುವಂತ ನಿಮೆಟೋಡ್ಗಳಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನ ಉಪಯೋಗ ಮಾಡೋದು ಈ ಟೈಮಲ್ಲಿ ಸೂಕ್ತ. ಸೆಮಿ ಗ್ರೇಜಿಂಗ್ ಅಲ್ಲಿ ಸೇಮ್ ಗ್ರೇಜಿಂಗ್ ಅಲ್ಲಿ ಏನ್ ಕೊಡ್ತೀರಾ ಅದೇ ತರ ಮೊದಲು ಸ್ಟಾರ್ಟ್ ಮಾಡೋದೇ ಅಲ್ಬೆಂಡಜಲ್ ಇಂದನೇ ಸ್ಟಾರ್ಟ್ ಮಾಡ್ಬೋದು. ಇದು ಬ್ರಾಡ್ ಸ್ಪೆಕ್ಟ್ರಮ್ ಎಲ್ಲದನ್ನು ಕವರ್ ಮಾಡುತ್ತೆ. ಒಂದ್ ವೇಳೆ ಹೆಣ್ಣು ಕುರಿಗಳಿದಾವೆ ಅಂತಂದ್ರೆ ಅದ್ರ ಪ್ರಕಾರ ನೀವು ಫೆನ್ಬೆಂಡಜಲ್ ಕೊಟ್ಕೋಬಹುದು. ಒಂದ್ ವೇಳೆ ನಿಮ್ಮ ಏರಿಯಾದಲ್ಲಿ ಟೇಪ್ ವರ್ಮ್ಗಳು ಜಾಸ್ತಿ ಇದಾವೆ ಅಂದ್ರೆ ಪ್ರಾಜೆಕ್ಟ್ ಕ್ವಿಂಟಲ್ ಕೊಟ್ಕೋಬಹುದು. ಸೊ ನಿಮ್ಗೆ ನಿಮ್ ಕಂಡೀಷನ್ ಗೊತ್ತಿರುತ್ತೆ, ಅದ್ರ ಪ್ರಕಾರ ನೀವು ಸ್ಪೆಸಿಫಿಕ್ ಆಗಿರೋದನ್ನ ಕೊಡ್ಬೋದು. ಸೆಪ್ಟೆಂಬರ್ ಇಂದ ನವೆಂಬರ್ ಟೈಮ್ ಬಂದ್ರೆ ಇಲ್ಲಿ ಲಿವೋಮೆಸಲು ಟ್ರೈಕೋಬ್ಯಾಂಡೋಸಲ್ ಕೊಡ್ಬೋದು. ಈ ಟೈಮಲ್ಲಿ ಸ್ವಲ್ಪ ಸಸಿ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಗುಡ್ಡಗಾಡು ಪ್ರದೇಶ ಇರುತ್ತಲ್ಲ, ಮಲೆನಾಡು ಪ್ರದೇಶ, ಆ ತರ ಟೈಮಲ್ಲಿ ಹೊರಗಡೆ ಮೇಯ್ಕೋದ್ರೆ ಈ ಟೈಮಲ್ಲಿ ಲಂಗ್ ವರ್ಮ್ ಆಗೋ ಚಾನ್ಸಸ್ ಇರುತ್ತೆ. ಅಂತ ಸಂದರ್ಭದಲ್ಲಿ ಐವರ್ಮೆಕ್ಟಿನ್ ಕೊಡೋದು ಒಳ್ಳೇದು. ಅದು ಲಂಗ್ ವರ್ಮ್ಗೂ ಯೂಸ್ ಆಗುತ್ತೆ, ಬೇರೆ ನಿಮೆಟೋಡ್ಗಳಿಗೂ ಕೆಲಸ ಮಾಡುತ್ತೆ. ಇನ್ನು ಡಿಸೆಂಬರ್ ಇಂದ ಫೆಬ್ರವರಿ ಸೇಮ್ ರೆಫಾಕ್ಸಿನೈಡ್ ಕೊಡ್ಬೋದು. ಅದಾದ್ಮೇಲೆ ಕೊನೆಯದಾಗಿ ಕ್ಲಾಸೆಂಟಲ್ ಅಥವಾ ಮಾಕ್ಸಿಡೆಕ್ಟಿನ್ ಕೊಟ್ಟು ನೀವು ಒಂದು ವೇಳಾಪಟ್ಟಿ ಮಾಡ್ಕೋಬಹುದು. ಸ್ಟಾಲ್ ಫೀಡ್ ಅಲ್ಲಿ ಡಿವರ್ಮಿಂಗ್ ಮಾಡ್ಕೊಳ್ಳೋದು ತುಂಬಾ ಸುಲಭ. ಯಾಕಂದ್ರೆ ನಿಮ್ ಕುರಿಗಳು ಹೊರಗಡೆನೆ ಹೋಗೋದಿಲ್ಲ. ಹೊರಗಡೆ ಹೋಗಿಲ್ಲ ಅಂದ್ರೆ ಜಂತುಗಳು ಬರೋ ಸಮಸ್ಯೆನೇ ಇರೋದಿಲ್ಲ. ಸೊ ಹಾಗಾಗಿ ಆಲ್ರೆಡಿ ನಿಮ್ಮ ಹತ್ರ ಸೆಟ್ ಆಗಿರೋ ಕುರಿಗಳಿಗೆ ಡಿವರ್ಮಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹೊರಗಡೆಯಿಂದ ಹೊಸದಾಗಿ ತಂದಿರೋಂಥ ಕುರಿ ಮೇಕೆಗಳಿಗೆ ಡಿವರ್ಮಿಂಗ್ ಮಾಡ್ಬೇಕಾಗುತ್ತೆ. ನೀವು ಹೊರಗಡೆಯಿಂದ ತಂದ ಅಲ್ಬೆಂಡಜಾಲು ಪ್ಲಸ್ ಐವರ್ಮೆಕ್ಟಿನ್ ಕಾಂಬಿನೇಷನ್ ಇರೋ ಅಲ್ಬೆಂಜಾ ಪ್ಲಸ್ ಕೊಡ್ಬೋದು. ಇದು ಎಲ್ಲಾ ಜಂತುಗಳನ್ನ ಕವರ್ ಮಾಡುತ್ತೆ. ನೆಕ್ಸ್ಟ್ ರೌಂಡ್ ಅಲ್ಲಿ ಲಿವೋಮೆಸಲು ಟ್ರೈಕೋಬ್ಲೆಂಡಜಲ್ ಕೊಡ್ಬೋದು. ಇದು ನಿಮೆಟೋಡ್ನು ಕವರ್ ಮಾಡುತ್ತೆ, ಲಿವರ್ ಫ್ಲೂಕ್ನು ಕವರ್ ಮಾಡುತ್ತೆ. ನಾನು ನೆಕ್ಸ್ಟ್ ರೌಂಡ್ ಅಲ್ಲಿ ಯಾಕೆ ಟೇಪ್ ವರ್ಮ್ಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಅಂದ್ರೆ, ಟೇಪ್ ವರ್ಮ್ಗಳು ಅಷ್ಟೊಂದು ಡೇಂಜರಸ್ ಇರಲ್ಲ. ಆಮೇಲೆ ಟೇಪ್ ವರ್ಮ್ಗಳು ಸುಲಭವಾಗಿ ಕಣ್ಣಿಗೆ ಕಂಡುಬಿಡ್ತವೆ. ಸೊ ಒಂದ್ ವೇಳೆ ನಿಮ್ಗೆ ಟೇಪ್ ವರ್ಮ್ಗಳು ಕಣ್ಣಿಗೆ ಕಂಡುಬಿಟ್ರೆ ನೀವು ಪ್ರಾಜಿಕ್ವಿಂಟಲ್ ಇಂದಾನೆ ಸ್ಟಾರ್ಟ್ ಮಾಡ್ಬೋದು. ಸೊ ಮೂರನೇ ರೌಂಡ್ ಅಲ್ಲಿ ಇರ್ಲಿ, ಫಸ್ಟ್ ಎರಡು ರೌಂಡ್ ಅಲ್ಲಿ ನಾನು ನಿಮೆಟೋಡ್ಗಳನ್ನು ತೆಗೆದಿರ್ತೀನಿ, ಲಿವರ್ ಫ್ಲೂಕ್ಗೂ ಏನು ಬೇಕಾದನ್ನು ಕೊಟ್ಟಿರ್ತೀನಿ. ಹಂಗಾಗಿ ಮೂರನೇ ರೌಂಡಲ್ಲಿ ಪ್ರಾಜಿ ಕ್ವಿಂಟಲು ಪ್ಲಸ್ ಪೈರೆಂಟಲ್ ಇರೋ ಪ್ಲಾಜಿ ಪ್ಲಸ್ ಯೂಸ್ ಮಾಡ್ತೀನಿ. ಇದು ಟೇಪ್ ವರ್ಮ್ಗಳಿಗೂ ಯೂಸ್ ಆಗುತ್ತೆ, ಆಮೇಲೆ ನಿಮೆಟೋಡ್ಗಳಿಗೂ ಯೂಸ್ ಆಗುತ್ತೆ. ಮೂರು ರೌಂಡು ಸಾಕು ಅನ್ಕೋತೀನಿ. ಯಾಕಂದ್ರೆ ನಿಮ್ಗೆ ಏನಾದರೂ ಜಂತುಗಳಿದ್ರೆ ಈ ಮೂರು ರೌಂಡ್ ಕೊಡೋದಕ್ಕೆ ಕಂಪ್ಲೀಟ್ ಆಗಿ ನಿಮಗೆ ಕ್ಯೂರ್ ಆಗಿರುತ್ತೆ. ನಾಲ್ಕನೇ ರೌಂಡಿನ ಅವಶ್ಯಕತೆ ಬೀಳೋದಿಲ್ಲ. ನೀವು ನಾಲ್ಕನೇ ರೌಂಡಿಗೆ ಹೋಗ್ತೀನಂದ್ರೆ ಯಾವದ್ದು ಅವಶ್ಯಕತೆ ಇದೆ ಅದ್ರ ಮೇಲೆ ಕೊಡ್ಬೋದು. ಸ್ನೇಹಿತರೆ, ಇದುವರೆಗೂ ನೀವು ಬೇರೆ ಬೇರೆ ಸಾಕಾಣಿಕೆ ಪದ್ಧತಿಯಲ್ಲಿ ನಾವು ಯಾವ ಥರ ಜಂತುನಾಶಕಗಳ ಒಂದು ವೇಳಾಪಟ್ಟಿಯನ್ನು ಮಾಡ್ಕೋಬೋದು ಅಂತ ನೋಡಿದ್ವಿ. ಆದರೆ ನಿಮ್ಗೆಲ್ರಿಗೂ ಗೊತ್ತಿರಂಗೆ ಈ ಜಂತುನಾಶಕಗಳ ವೇಳಾಪಟ್ಟಿ ಪರ್ಟಿಕ್ಯುಲರ್ ಆಗಿ ನಾವು ಯಾವ ಥರದ ಸಾಕಾಣಿಕೆ ಪದ್ಧತಿ ಮಾಡ್ತೀವಿ ಅದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಮತ್ತು ಎಲ್ಲಿಂದ ಕುರಿಗಳನ್ನು ತರ್ತೀವಿ, ಮತ್ತು ನಮ್ಮ ಸುತ್ತಮುತ್ತ ಯಾವ ರೀತಿ ಜಂತುಗಳು ಇರ್ತವೆ, ಆಮೇಲೆ ಯಾವ ಪ್ರದೇಶದಲ್ಲಿ ಜಾಸ್ತಿ ಜಂತುಗಳಿದ್ದಾವೆ, ಮತ್ತು ಯಾವ ಕಾಲದಲ್ಲಿ ಯಾವ ಜಂತು ಇರುತ್ತೆ ಅನ್ನೋದ್ರ ಮೇಲೆ ನಾವು ಈ ವೇಳಾಪಟ್ಟಿಯನ್ನು ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ. ನೀವು ಕಣ್ಣು ಮುಚ್ಕೊಂಡು ಪ್ರತಿ ಮೂರು ತಿಂಗಳಿಗೊಮ್ಮೆ ಯಾವುದೋ ಒಂದು ಜಂತುನಾಶಕ ಕೊಡೋದಕ್ಕಿಂತ ನೀವು ಕರೆಕ್ಟಾಗಿ ಯಾವ ಸಂದರ್ಭದಲ್ಲಿ ಯಾವ ಜಂತುಗಳು ಜಾಸ್ತಿ ಇರ್ಬೋದು ಅಂತ ಒಂದು ಲಾಜಿಕ್ ಆಗಿ ಯೋಚನೆ ಮಾಡಿ ಕೊಡೋದು ತುಂಬ ಪರಿಣಾಮಕಾರಿಯಾಗಿರುತ್ತೆ ಅಂತ ಅನ್ಕೊಂಡು ನಾನು ಇವತ್ತಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಮುಂದೆ ನನಗೆ ಅವಶ್ಯಕತೆ ಅನಿಸಿದರೆ ಇನ್ನೊಂದು ಎಪಿಸೋಡ್ ಮಾಡ್ತೀನಿ, ಇಲ್ಲಾಂದರೆ ಬೇರೆ ಇನ್ನೊಂದು ಹೊಸ ಟಾಪಿಕ್ನೊಂದಿಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ. ವೀಕ್ಷಿಸೋದಕ್ಕೆ ತಮಗೆಲ್ಲ ಧನ್ಯವಾದಗಳು.